ಆತ್ಮೀಯ ಸಾವಯವ ಕೃಷಿ ಬಂಧುಗಳೇ, ವೇದಿಕೆ ಮೇಲಿರ್ತಕ್ಕಂಥ ಈ ದಿನ ಕ್ಷಮಿಸಿ ಮೊದಲೇ ಹೇಳ್ತೀನಿ, ನಮ್ಮ ನಿವೃತ್ತ ಅಭಿಯಂತರಾದಂಥ ಬಸವರಾಜೇಗೌಡರು ನಿವೃತ್ತಿ ಆದ್ಮೇಲೆ ಕೂತ್ಕೊಂಡು ಸಮಾಜ ಸೇವೆ ಮಾಡ್ತಾ ಇದ್ರು. ದಯವಿಟ್ಟು ವೇದಿಕೆ ಹತ್ರ ಬರಬೇಕು ತಾವು.
Executive retired executive engineer.
ಅವರು Retired executive ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಅವೆಲ್ಲದಕ್ಕಿಂತ ಶ್ರೇಷ್ಠವಾದದ್ದು ಸಾವಯವ ಕೃಷಿಗೆ ಬಂದ ಮೇಲೆ ಬರ್ತಾ ಇದ್ದಾರೆ. ಹಿಂಸರಿತಾರೆ. ಕಾರಣ ಏನು ಅಂದರೆ, ನಾನು ಮೊದಲು ಸಾವಯವ ಕೃಷಿಗೆ ಆಗ್ತೀನಿ, ನಂತರ ನೀವೇನು ಹೇಳಿದ್ರು ಪೂರ್ಣ ಪ್ರಮಾಣದಲ್ಲಿ ತೊಡಗಿಸ್ಕೋತೀನಿ ಅಂತ. ಒಂದು ಸಾವಿತ್ತು, ಅದಕ್ಕೆ ಲೇಟಾಗಿ ಬಂದರು. ಇಂಥವರೆಲ್ಲ ಸಾಧಿಸಿದ್ದಾರೆ. ಸರ್, 2 ನಿಮಿಷ ಏನೋ ಮಾತಾಡ್ತೀರಾ?
ಇಲ್ಲ, ಮಾತಾಡಿ.
ಮತ್ತೆ
ನಾವು ಮಾತಾಡೋದೇನಿಲ್ಲ, ಇನ್ನು ಕಲಿಬೇಕು.
ಸರಿ ಸರ್. ವೇದಿಕೆ ಮೇಲಿರ್ತಕ್ಕಂಥ ಇವತ್ತು ಕಾರ್ಯಕ್ರಮದ ಆಯೋಜಕರಾದಂತಹ, ನಾವು ರಾಜಕೀಯವಾಗಿದ್ದ ಒಡನಾಡಿಗಳಂತ, ನಾನೊಂದು ಮಳವಳ್ಳಿ ತಾಲೂಕು ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದಾಗ ಕಿರ್ಗಾಲ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು. ನಂತರ ಅವರು ರಾಜಕೀಯದಿಂದ ಅವರು ದೂರ ಬಂದು ಭಾರತಿ ಕಾಲೇಜಲ್ಲಿ ಕಾರ್ಯದರ್ಶಿ ಸೇವೆ ಮಾಡ್ತಾ ಇದ್ದಾರೆ. ನಾವು ರಾಜಕೀಯ ಬಿಟ್ಟ ಮೇಲೆ ಯೋಗಾಸನ ನಮ್ಮ ಗುರುಗಳು ವೇಣುಗೋಪಾಲಣ್ಣ ಬಂದಿದ್ದಾರೆ. ಸಾವಯವ ಕೃಷಿ ಸೌಹಾರ್ದ ನಾಗರಿಕ ಮಾಡ್ಕೊಂಡು ಜೀವನ ಅದಕ್ಕೆ ಮುಡುಪಾಗಿಟ್ಟಿವಿ. ನನ್ನ ಉದ್ದೇಶ ಏನು ಅಂದರೆ, ನಾನೊಬ್ಬನೇ ಸಾಧನೆ ಮಾಡೋದಲ್ಲ, ಎಲ್ಲರನ್ನೂ ಸೇರಿಸಿ ಸಾಧನೆ ಮಾಡಬೇಕು. ಒಬ್ಬ ನಾಯಕತ್ವ ಗುಣ ಇದೆ ಅಂತ ಏನಾದರೂ ಹೋದರೆ ಸಾಮೂಹಿಕವಾಗಿ ಕರ್ಕೊಂಡು ಜೊತೆನಲ್ಲಿ ಹೋದ್ರು ಮಾತ್ರ ಅವನ ನಾಯಕತ್ವ ಗುಣ ಅಂತ. ನಮ್ಮಲ್ಲಿ ಒಳ್ಳೆ ನನಗೇನು ಹೆಮ್ಮೆ ಅಂದರೆ, ಪ್ರತಿಯೊಬ್ಬ ರೈತರು ನೋಡಿದ್ರಲ್ಲ, ನಮ್ಮ ರೈತರು ಏನು ಆರ್ಡಿನರಿ ಪರ್ಸನ್ಗಳೇನಲ್ಲ, ಎಲ್ಲ ವಿದ್ಯಾವಂತರು, ತಿಳ್ಕೊಂಡಿರ್ತಕ್ಕಂಥವ್ರು, ಸಂಸ್ಕಾರವಂತರು, ಸುಸಂಸ್ಕೃತರು ರೈತರು. ನಾವು ಒಂದು ಫಸ್ಟು ನಾವು ಯೋಜನೆ ಮಾಡ್ಕೊಂಡಾಗ ನೀವು ರಾಜಕೀಯ ತರಲ್ಲ, ಅದು ಸಾವಯವ ಕೃಷಿ ಅಂದರು. ಕುಹಕದ ಮಾತಾಡ್ತಾರೆ, ತಪ್ಪಿಸ್ಕೊಳ್ಳೋದು ಬೇಡ ಇರ್ತಾರೆ ಹೇಳಿ ಅವರು. ಆಗ ನಾವು ಇರಲಿ ಅಂತ ಪ್ರಾರಂಭ ಮಾಡಿದ್ವಿ. 4 ಜನದಿಂದ ಇವತ್ತು 148 ಜನ ಸಾವಯವ ಕೃಷಿಲಿ ಬಂದಿದ್ದಾರೆ, ಆಗ್ತಾ ಇದ್ದಾರೆ. ನಾವು ಮಾಡ್ತಾ ಇರೋದು ಇಷ್ಟೇ, ಎಲ್ಲಾದರೂ ಹೋದರೆ ಸಾವಯವ ಕೃಷಿಗೆ ಬನ್ನಿ ಅಂತ ಅವ್ರನ್ನ ಪ್ರೇರೇಪಣೆ ಮಾಡ್ತೀವಿ. ಇವತ್ತು ನಮಗೊಂದು 5-6 ಜನ ಸಿಕ್ಕಿದ್ರು. ನಮ್ಗೆ ಕೊತ್ತತ್ತಿ ಸಾವುಕಾರ ಸಿಕ್ಕು ಸಂತೋಷ ಆಯಿತು.
ಕೊಡಿಯಾಲ್ ಸಾವ್ಕಾರರು
ನಮಗೆ ರಾಮಕೃಷ್ಣರ ಕೊಡಿಯಾಲ ಸಾವುಕಾರರು, ಯಾಕೆಂದ್ರೆ ಅವರು ಕೇಳ್ತಾ ಇದ್ವಿ ನಾವು ಸರ್, ಇವತ್ತು ತಮ್ಮ ನೀವು ಮಾತಾಡ್ದಾಗಲ್ಲ
ನಾವು ಕೇಳಿದ್ವಿ ಹಿಂದೆ, ಭಾರಿ ದೊಡ್ಡ ಸಾವ್ಕಾರರು ಮಂಡ್ಯ ಜಿಲ್ಲೆಗೆ ಅಂತ.
ನೀವು ಬಂದ್ರಿ, ನಾನು ನಿಮ್ಮ ಜೊತೆ ತೊಡಗಿಸ್ಕೊತೀನಿ ಅಂದ್ರಲ್ಲ ಸರ್, ಅದು ನಮಗೆ ನಿಜವಾಗ್ಲೂ ಅದಿರ್ಬೇಕು ಸರ್.
ನೋಡಿ ಇವತ್ತು
ಜೊತೆಗೆ ಡಾಕ್ಟರ್ ಸುದರ್ಶನ್ ಬಾಬು ಅವ್ರು ಬಂದದ್ದು. ಆಮೇಲೆ ನಾನು ಅವ್ರಿಗೆ ನನಗೆ ಸಂಬಂಧಿಕರಾದರು, ಸಂಬಂಧಿಕರೇ ಸಂಬಂಧಿಕರು. ಯಾಕೆ ನಮ್ಮ ತಂದೆ ಹೇಳ್ತಾರೆ ಡಾಕ್ಟರ್ ತಮ್ಮಣ್ಣಗೌಡರು ಅಂತ. ಆಮೇಲೆ ಕೇಳಿದೆ, ಡಾಕ್ಟರ್ ಭರ್ತೀಶ್ ಅವರು ಗೊತ್ತಾ ಅಂತ ಅಂದ್ಬಿಟ್ಟಿದೆ. ಆಮೇಲೆ ಹೇಳಿದ್ರು ಹೌದು ನಮ್ಮ ಸಂಬಂಧ ಅಂತ. ಆಮೇಲೆ ರಾಮಕೃಷ್ಣ ಅವ್ರ ಬಗ್ಗೆ ಇವರೆಲ್ಲ
ಸಿದ್ದರಾಮ್ ಅವರು ನಿಮ್ಮ ಸಂಬಂಧವೇ.
ಸಂಬಂಧಿಕರು. ನನಗೆ ಒಂದು ವಿಚಾರ ಹೇಳ್ತೀನಿ, ಒಕ್ಕಲಿಗ ಅಂದ್ರೆ ಜಾತಿ ಅಲ್ಲ, ಒಕ್ಕಲಿಗ ಅಂದ್ರೆ ವ್ಯವಸಾಯ ಯಾರು ಮಾಡ್ತಾರೆ ಅವನು ನಮ್ಮ ಉದ್ದೇಶ.
ನಮ್ಮ ಯಾರು ಸಾವಯವ ರೈತರು ಇದ್ದಾರೆ ಅವರೇ ನನ್ನ ಅಣ್ಣ ತಮ್ಮಂದಿರು, ನನ್ನ ಬಂಧುಗಳು. ಆ ಥರದಲ್ಲಿ ಹೊರಟಿದ್ದೀವಿ. ನನಗೀಗ ಇಲ್ಲಿ ಅಧ್ಯಕ್ಷನಾಗಿರೋಕ್ಕಿಂತ ಇವರೆಲ್ಲ ಮಾತಾಡಿದ್ರಲ್ಲ, ನನಗಷ್ಟು ಸಾಕು ಪ್ರೇರೇಪಣೆ. ಒಂದು ಹೆಣ್ಮಗಳು ನಾನು ವಾಟ್ಸಪ್ ಹಾಕಿರೋದು ನೋಡ್ಕೊಂಡು ಎಷ್ಟೇ ಕಷ್ಟ ಆದರೂ HD ಕೋಟೆಯಿಂದ ಬರಬೇಕು ಅಂದರೆ ಇದು ಗೊತ್ತು, ಎಷ್ಟು ಇಂಟೀರಿಯರ್ ಅದ, ನಾವೇ ಪರದಾಡ್ವಿ. ಹೆಣ್ಮಗಳು ಬಂದವಳೆ ಅಂದರೆ ನಮ್ಗೆ ಎಷ್ಟು ತೃಪ್ತಿ ಹೇಳಿ. ನಾವು ಮಾಡ್ತಾ ಇರೋ ಸಂಘಟನೆ ಒಳ್ಳೆ ದಾರಿನಲ್ಲಿ ಹೋಗ್ತಾ ಇದೆ. ನಾನು ಒಂದು ವಿಚಾರ ಕೆಲವರಲ್ಲಿ ಹೇಳ್ತೀನಿ, ಕೆಲವರು ಕುಹಕದ ಮಾತಾಡ್ತಾ ಇದ್ದಾರೆ. ಏನು ಸಾವಯವ ರೈತರು ಅಂತೀರಲ್ಲ, ಸಾವಯವದಲ್ಲಿ ಬೆಳೀತಾ ಇದ್ದೀರಾ ಅಂತ ಹೇಳ್ತಾ ಇದ್ದಾರೆ. ನಾನು ಕೆಲವು ಮಂದಾಳ ಮಾತು ಹೇಳ್ಬೇಕಾಯ್ತು, ಎಲ್ಲ ಪ್ರಮುಖರಿಂದ ಸಂತೋಷದಿಂದ ಹೇಳ್ತಾ ಇದ್ದೀನಿ, ದುಃಖದಿಂದ ಹೇಳ್ತಾ ಇದ್ದೀನಿ, ಎಚ್ಚರಿಕೆಯಿಂದ ಹೇಳ್ತಾ ಇದ್ದೀನಿ. ಸಾವಯವ ರೈತ ಅಂತ ಸರ್ಟಿಫಿಕೇಟ್ ತಗೊಂಡಿರೋರು ಮೋಸ ಮಾಡ್ತಾ ಇದ್ದಾರೆ. ಸರ್ಟಿಫಿಕೇಟ್ ಐತೆ, ಮೋಸ ಮಾಡ್ತಾ ಇದ್ದಾರೆ. ನಾವು ಹೇಳೋದಿಷ್ಟನೇ, ನಿಮ್ಮ ಆತ್ಮತೃಪ್ತಿ, ಆತ್ಮವಂಚನೆ ಮಾಡ್ಕೋಬೇಡಿ, ಸಾವಯವ ಕೃಷಿ ಮಾಡಿ ಅಂತ ಹೇಳ್ತಾ ಇದ್ದೀವಿ. ಯಾರಾದ್ರೂ ಹೆಣ್ಮಕ್ಳಿದ್ದಾರೆ, ನನ್ನ ಸಹೋದರಿಯರು, ಅವ್ರ ಎದುರಿಗೆ ಹೇಳ್ತೀನಿ, ಎಚ್ಚರಿಕೆ ಹೇಳ್ತೀನಿ, ನಂಬಿಕೆ ಮೇಲೆ ನಡೀತಾ ಇರೋದು, ಪರಸ್ಪರ ನಂಬಿಕೆ ಮೇಲೆ ನಡೀತಾ ಇರೋದು ಸಾವಯವ ಕೃಷಿ. ನಾನು ನೈಸರ್ಗಿಕ ಕೃಷಿ ಹೇಳಿದ್ರು, ಅವ್ರು ಹೇಳ್ತಿರೋದ್ರ ಬಗ್ಗೆನೂ ಮಾತಾಡ್ತೀನಿ. ಯಾರು ಸಾವಯವ ಕೃಷಿ ಮಾಡ್ತಾ ಏನಾದರೂ ಕೆಟ್ಟ ಚಟುವಟಿಕೆ ರಾಸಾಯನಿಕ ಆಗ್ತಾ ಬಂದರೆ ಎತ್ತ ತಾಯಿ ಲಾಡಿ ಬಿಚ್ಚದ ಹಾಗೆ, ಇದೊಂದು ಅರ್ಥ ಮಾಡ್ಕೊಳ್ಳಿ. ನಾವು ಪ್ರಾಮಾಣಿಕ ರೈತರು, ಭೂಮಿಗೆ ವಿಷ ಉಣಿಸಲ್ಲ, ನಾವು ವಿಷಮುಕ್ತ ಭೂಮಿ, ವಿಷಮುಕ್ತ ಆಹಾರ ಬೆಳಿತೀವಿ ಅನ್ನೋ ಪ್ರತಿಜ್ಞೆ ಮಾಡಿದ್ದೀವಿ. ಆತ್ಮವಂಚನೆ ಮಾಡ್ಕೊಳ್ಳೋದು ಬೇಡ. ಮುಂದುವರಿದಕ್ಕೆ ಎಲ್ಲ ಹೇಳಿದ್ರಲ್ಲ, ಇವರೇನು ನಿಮಗೆ ನೀವು ಯೂಟ್ಯೂಬ್ ಇನ್ನೊಂದು ಹಾಕ್ಬಿಟ್ಟು ಕೂತಿಲ್ಲ, ಭೂಮಿನಲ್ಲಿ ಉತ್ತುತ್ತಾ ಇದ್ದಾರೆ, ಬೆಳೀತಾ ಇದ್ದಾರೆ. ಪ್ರತ್ಯಕ್ಷ ನೋಡಿದ್ರಲ್ಲ ನಂಜೇಗೌಡರು ಮಾಡೋದ, ನಂಜೇಗೌಡರು ಈಚೆಗೆ ಬರ್ತಿರ್ಲಿಲ್ಲ. ಬಹುಶಃ ಈಗ ರಾಜ್ಯದಲ್ಲಿ ಎಷ್ಟು ಕಡೆಯಿಂದ ಫೋನ್ ಮಾಡಿದ್ದಾರೆ ಏನು ನಮ್ಮ ಸಂಪರ್ಕಕ್ಕೆ ಬಂದ್ಮೇಲೆ. ಕಾರಣ ಆದದ್ದೇ ಸಂಪೂರ್ಣ ಸಾವಯವ ಕೃಷಿಕರ ಸಂಘದಿಂದ. ಯಾದಗಿರಿ ಎಲ್ಲೆಲ್ಲಿಂದ ಫೋನ್ ಬಂತು ಕೇಳಿ, ಸಾಧ್ಯ ಅದು ನಮ್ಮ ಸಂಘದಿಂದ. ಕೆಲವು ರೈತರು ಸಂಘ ಏನು ಮಾಡ್ತೋ ಏನು ಬಿಡ್ತೋ, ನನ್ನಿಂದ ಸಂಘ ಅನ್ನೋ ಥರ ಕುಹಕದ ಮಾತಾಡ್ತಾ ಇದ್ದಾರೆ. ಗಾಳಿ ಸುದ್ದಿ ಬಂತು. ನಾನು ಒಳ್ಳೆ ತರನು ಕೆಟ್ಟದಾಗಿದ್ರೆ ಹೇಳ್ತೀನಿ ಕೇಳಿ, ನಾನು ಸಂಘದಿಂದನೇ ಹೊರತು ಸಂಘ ನನ್ನಿಂದ ಇಲ್ಲ. ಇದು ಪ್ರತಿಯೊಬ್ಬರು ಮನೋಭಾವನೆ ಬೆಳೆಸ್ಕೊಳ್ಳಿ. ನಿಮ್ಗೇನು ಬೇಕು ಮಾಡಿಕೊಡ್ತೀವಿ. ನನಗೆ ನಾಗೇಂದ್ರ ಅವರು ನಮ್ಮ ಲೀಡರ್ ಇದ್ರು, ಪ್ರಕಾಶ್ ಅಂತ ಅವ್ರ ಅಳಿಯ, ಅವರು ನನ್ನ ಬಗ್ಗೆ ಅಭಿಮಾನ ಯಾವಾಗ ಇಟ್ಕೊಂಡ್ರು ಅಂದರೆ, ಕಾಡು ಸಿದ್ದೇಶ್ವರ ಸ್ವಾಮೀಜಿಗಳ ಹತ್ರ ಹೋಗಿದ್ರು ಟೂರ್ನಲ್ಲಿ. ಅದು ಇನ್ನೊಂದು 15 ಆಯಿತು ಜಾತ್ರೆ. ಹೋದಾಗ ಅವರು ಮಾತಾಡಿ ಹೇಳಿದ್ರಂತೆ, ಎಲ್ಲಿಂದ ಬಂದಿರಿ ಎಲ್ಲಿಂದ ಅಂತ. ಸರ್ ಹಿಂಗೆ ಮಂಡ್ಯ ಜಿಲ್ಲೆ ಮಳವಳ್ಳಿ ಅಂತ. ಮಳವಳ್ಳಿ ನಮ್ಮ ಮಹೇಶ್ ಕುಮಾರ್ ಕಡೆಯವರ 50 ಜನ ಅಲ್ಲಿ ಬರ್ತಾವ್ರೆ ಅಂದ್ರಂತೆ. ಇವ್ರಿಗೆ ಖುಷಿ ಆಗೋಯ್ತು, ಇಲ್ಲಿ ನಮ್ಮ ಮಹೇಶನ ಹೆಸರು ಹೇಳ್ತಾವ್ರಲ್ಲ, ರಾಜಕೀಯದಲ್ಲಿ ಬೆಳೆದಿದ್ದು ನೋಡಿದ್ದೆ, ಸಾವಯವ ಕೃಷಿಲಿ ಬಂದ್ರಲ್ಲ ಅಂತ. ಆಗ್ಲಿಂದ ಅವರು ನನ್ನ ಬಗ್ಗೆ ಭಾರಿ ಗೌರವ ಇಟ್ಕೊಂಡ್ರು. ನಾನು ಇವ್ರನ್ನ ಒಂದು ಸ್ವಲ್ಪ, ನಾವು ಯಾರಾದರೂ ಮಾಡಿದ್ರೆ, ಈಗಾಗಲೇ ನನ್ನ ತಲೆಯಲ್ಲಿ ನಮ್ಮ ಕೊಡೆಯಲ ಸಾವುಕಾರರು, ಡಾಕ್ಟ್ರುಗಳು ಇವ್ರನ್ನೆಲ್ಲ ನಾಗಲೇ ಎತ್ತರ ತಗೋಬೇಕು ಅಂತೀನಿ. ಕಾರಣ ಏನು, ಇಂಥವ್ರಿಂದ ಎಲ್ಲ ಬೆಳೆಸ್ಬೋದಲ್ಲ ಅಂತ. ಅದ್ರ ಸಾಧನೆಯಿಂದ ಇವತ್ತೆಲ್ಲರೂ ಇದ್ದಾರೆ. ಒಬ್ಬೊಬ್ಬರು ನನಗಿಂತ ಸೀನಿಯರ್ ಆಗಿದ್ದರು ಬೆಳೆದವರು, ಇಲ್ಲೆಲ್ಲ ಸೀನಿಯರ್, ನಾನೇ ಜೂನಿಯರ್. ಆದರೆ ಅವ್ರನ್ನೆಲ್ಲ ಸಂಘಟನೆ ಮಾಡೋದು ಕೆಲಸ ಮಾತ್ರ ನಾನು ಮಾಡಿದ್ದೀನಿ ಅಷ್ಟೇ. ನಾನೆಲ್ಲ, ನಾವು ಸ್ವಾಮೀಜಿಗಳು ನಮಗೆ ಪ್ರೇರೇಪಣೆ, ನಮ್ಗೆ ಅವರೇ ಆರಾಧ್ಯ ದೈವ, ಅವ್ರು ಬಿಟ್ಟರೆ ಇನ್ಯಾರೂ ಇಲ್ಲ. ಅವ್ರು ಹೇಳೋದಷ್ಟೇ, ನಾನು ಅಲ್ಲ ನಾವು, ನನ್ನಿಂದ ಅಲ್ಲ ನಮ್ಮಿಂದ. ನಮ್ಮ ಪ್ರತಿಯೊಂದು ಸಂಘಟನೆಯಲ್ಲೂ ಸೇವೆ ಮಾಡ್ತಾರೆ, ಪ್ರತಿಯೊಬ್ಬರು ನಮಗೆ ಹೆಗ್ಲು ಕೊಡ್ತಾರೆ. ಹೆಣ್ಣು ಮಗಳು ಯಾವತ್ತು ಕರೆದ್ರು ಬಂದು ಸಿಂಧು ಮಾಡ್ತಾ ಇದ್ದಾರೆ. ಈಗ ಒಂದು ಬೆಳಿಗ್ಗೆ ನಮ್ಮ ಶಾಂತಕೃಷ್ಣ ನಮ್ಮ ಸಹೋದರಿ, ನಾವು ಮಳೆ ಆಶ್ರಿತದಲ್ಲೇ ಬೆಳಿಬೇಕು ಅನ್ನೋದ್ರ ಬಗ್ಗೆ ಹೋದಾಗ ಪರಿಚಯ ಆದದ್ದು. ನಾನು ಎಲ್ಲಾದರೂ ಹೋದರೆ ಅವರ ನಡೆ ನುಡಿ ನೋಡ್ತೀನಿ, ಅವ್ರು ಆಕ್ಟಿವ್ ಆಗಿದ್ರೆ ಅವ್ರು ಹೇಳ್ಕೊಂಡ್ಬಿಡ್ತೀನಿ. ನೋಡಿ, ಈಗ ನನ್ನ ಅಣ್ಣ ತಂಗಿ ಬಾಂಧವ್ಯ, ನಾವು ಯೋಗಾಸನದಲ್ಲೂ ಜೊತೆಲಿದ್ವಿ. ಹರಿಓಮ ಅಂದ ತಕ್ಷಣ ನಮ್ಗೆ ಗೊತ್ತಾಗಿತ್ತು ನಮ್ಮ ಯೋಗಾಸನದಲ್ಲಿ ಹರಿಓಮ ಅಂತ. SPYSS ಯೋಗ ಬಂದು ನಮ್ಮ ಗುರುಗಳು ವೇಣುಗೋಪಾಲ್ ಅಂತ. ಸೊ ನಾವು ಈ ಥರ ಬಾಂಧವ್ಯ ಬೆಳೀತು ಎಲ್ಲರಿಗೂ ಹಾಕ್ತೀನಿ. ವಾಟ್ಸಪ್ ನಾನು ಕರ್ನಾಟಕದ ಎಲ್ಲ ಕಡೆನೂ ಹಾಕ್ತೀನಿ. ಆಮೇಲೆ ನಾನು ಫೋಟೋಗಳು ಹಾಕ್ತೀನಿ ನಮ್ಮವ್ರದ್ದೆಲ್ಲನೂ. ನಾನು ಮೊನ್ನೆ ದೇವೇಗೌಡರು ಇದಕ್ಕೆ ಇವ್ರು ಬಂದಿದ್ದರು, ತೆಲುಗು ತೆಲಂಗಾಣದವರು, ಅದನ್ನು ಹಾಕ್ತೀನಿ. ನಮ್ಮ ರೈತರ ಸಾಧನೆಗಳು ಅಂತ. ಇದಕ್ಕೆ ಇವ್ರು ಕಳಿಸಿದಾಗ, ನಮ್ಮ ಅಜಿತ್ ಅವರು ದುಬೈ ಕಳಿಸಿದಾಗಲೂ ಹಾಕ್ತೇನೆ ನಾನು. ದುಬೈ ಕಳಿಸಿದ್ರು ಎಣ್ಣೆನವರು. ಅದನ್ನೆಲ್ಲ ನಾನು ನಮ್ಮ ಸಾಧನೆಗಳಲ್ಲಿ ಹೇಳ್ತಾ ಇರ್ತೀನಿ. ನೇರಳೆ ಈಗ ಅವ್ರು ಮೊನ್ನೆ ಬಂದಾಗ, ಸರ್ ನೇರಳೆ ಎಲ್ಲ ಕೊಡ್ತಾ ಇದ್ದೀನಿ ನಾನು, ಮಾರ್ಕೆಟ್ ಭಾರಿ ಕಷ್ಟ, ಕಡಿಮೆ ಕೇಳ್ತವ್ರೆ. ಎಷ್ಟು ಕೇಳ್ತಾರೆ? ಮಾರ್ಕೆಟ್ ಏನಿದೆ? ನಮ್ಮ ಚಿಕ್ಕಣ್ಣವ್ರ ಕಾರ್ಯದರ್ಶಿ ಸುಮ್ಮನೆ ಹೇಳೋದಿಲ್ಲ, ನನಗಿಂತ ಉತ್ತಮವಾದ ಕೆಲಸ ಪುಣ್ಯಾತ್ಮ ಚಿಕ್ಕಣ್ಣವ್ರು ಮಾಡ್ತಾರೆ, ಸೇವೆನೇ ಅದಕ್ಕೆ ಜೋಡಿಸ್ಕೊಂಡು ನಾನು ಅವ್ರನ್ನ ನೆನೆಸ್ಕೊತೀನಿ. ಅವ್ರದ್ದು ನಾನು ಬ್ಯುಸಿ ಇರ್ತೀನಿ ಒಂದು ಸ್ವಲ್ಪ ಅಂತ ಅಂದ್ಬಿಡ್ತಾನೆ, ಅವ್ರದ್ದು ನೇರಳೆಣ್ಣು ಮಾರಿ ಅಂತಂದು ಅವರು ಸುಳ್ಳು ಹೇಳ್ಬಿಟ್ರು. ನಮ್ಮ ಯೋಗಾಸನ ನಮಗೇನು ಅಂದರೆ, ನಮ್ಮ ಯೋಗ ಬಂಧುಗಳಿದ್ದಾರೆ, ಸಾವಯವ ನಮ್ಮ ಟ್ರೂಪ್ ಇದೆ, ಟ್ರೂಪ್ನಲ್ಲಿ ತಗೊಂಡೋಗಿ ಹಾಕೋದೆಲ್ಲ ತೊಗೊಂಡ್ಬಿಡ್ತಾರೆ. 40 kg ಭತ್ತ ಅದೇ ಅಂತಂದು ಇವ್ರು 40 kg ತಗೊಂಡಲ್ಲಿ ಅಂಗಡಿ ನಮ್ಮದೊಂದು ಆಫೀಸ್ ಇದೆ ನಮ್ಮ ಸಹೋದರ, ಅಲ್ಲಿ ತಂದವರು ಒಂದು 15-20 kg ಅಲ್ಲಿ ಖಾಲಿ ಆಗ್ಬಿಟ್ಟದೆ. ಇಲ್ಲಿಗೆ ತರೋದ್ರಲ್ಲಿ ಕಡಿಮೆ ಆಗದೆ. ಚಿಕ್ಕಣ್ಣವ್ರು ಬೇರೆ ಕಡೆ ಮಾರ್ಬಿಟ್ಟವ್ರೆ, ಇಲ್ಲಿ ಎಲ್ಲರಿಗೂ ಹೇಳ್ಬಿಟ್ರು 40 kg, ಇಲ್ಲಿ ಬರೋದಕ್ಕೆ ಒಂದು 15 kg. ಆ ಪುಣ್ಯಾತ್ಮ ಒಂದು ಪೈಸೆ ತಗೊಂಡಿಲ್ಲ, ಅಲ್ಲಿ ಮಾರವ್ರೆ. ಕೇಳಿದ್ರು ಚಿಕ್ಕಣ್ಣವ್ರು, ಕೇಳಿದೆ, ಸಾರ್ ಹಿಂಗೆ ತಂದೆ ಅಂಗಡಿ ಹತ್ರ ಹಣ ಹೋಗಿ ಕೊಟ್ಬಿಟ್ಟು, ಇರಲಿ ಬಿಡಿ ನಾಳೆ ನಾಳೆದಲ್ಲಿ ಬರಲಿ ಅಂತ ಅಂದ್ಬಿಟ್ಟು ನಾಗೇಂದ್ರವ್ರಿಗೆ ಹೇಳಿದ್ವಿ. ನಾವು ಸನ್ಯಾಸಿಗಳಲ್ಲ, ನಮ್ಮದು ಸ್ವಾರ್ಥಿಗಳು. ನಾವು ಯಾರಿಗಾದ್ರೂ ಸಹಾಯ ಮಾಡಬೇಕಾದ್ರೆ ನಮ್ಮ ಸಂಘದ ಸದಸ್ಯರಾಗಬೇಕು. ಅರ್ಥ ಮಾಡ್ಕೊಳ್ಳಿ, ನಾವು ಯಾಕೆ ನಮ್ಮ ಸಂಘನೂ ಬೆಳಿಬೇಕು, ಸಂಘದಿಂದ ಬೆಳೆದ್ವಿ ಎಲ್ಲ ಸಾಧ್ಯ ಆದದ್ದು. ಆ ದೃಷ್ಟಿನಲ್ಲಿ ಅವ್ರನ್ನ ತಗೊಬನ್ನಿ, ಇವತ್ತು ಎಲ್ಲರಿಗೂ ಪರಿಚಯ ಆಗ್ತದೆ. ಅಜಿತ್ ಅವ್ರಿಗೆ ಎಣ್ಣೆ ತಗೊಬನ್ನಿ ಅಂತೀವಿ. ಈಗ ನೋಡಿ ಅವ್ರಿಗೆ ಎಲ್ಲೆಲ್ಲಿ ಮಾರ್ಕೆಟ್ ಐತೆ ಗೊತ್ತಾ? ಈಗೆಲ್ಲ ನಾವು ಆದಷ್ಟು ಸಹಾಯ ಮಾಡ್ತೀವಿ. ಇದೆಲ್ಲ ಸಾಧ್ಯ ಅದು ನಮ್ಮ ಸಂಘದಿಂದ, ಸಂಪೂರ್ಣ ಸಾವಯವ ಕೃಷಿಕರ ಸಂಘದಿಂದ. ಈಗ ನಾವು ಶಿವಮೊಗ್ಗ ಗಂಟ ನಾವು ರೇಡಿಯೋನಲ್ಲೆಲ್ಲ ಪರಿಚಯ ಚಿಕ್ಕಣ್ಣವ್ರು ಕೊಟ್ಟು ಎಲ್ಲ ನಾವೆಲ್ಲ ಮಾತಾಡಿದ್ವಿ. ಈಗ ನಮ್ಮ ಡಾಕ್ಟ್ರು ಮಾತಾಡೋರೆ, ಇನ್ನು ಕೆಲವ್ರನ್ನೆಲ್ಲ ಚಿಕ್ಕಣ್ಣವ್ರು ಕೊಟ್ಟಿದ್ದ ನಾವು ಯಾರ್ಯಾರನ್ನ ಸಾಧಕರನ್ನ ಕೊಡ್ತಾ ಇದ್ವಿ. ದಯವಿಟ್ಟು ನೀವು ಎಲ್ಲೇ ಮಾತಾಡಿ, ಯಾವುದೇ ಟಿವಿನಲ್ಲಾಗಲಿ ಎಲ್ಲೇ ರೇಡಿಯೋದಲ್ಲಿ ಮಾತಾಡಿದ್ರು ಸಂಪೂರ್ಣ ಸಾವಯವ ಕೃಷಿಕರ ಸಂಘ ಹೇಳಿ, ಅಷ್ಟು ಹೇಳಿದ್ರೆ ಸಾಕು ನಮಗೆ. ಯಾಕೆಂದರೆ ನಮ್ಮ ಸಂಘ ಬೆಳಿಬೇಕು. ಇನ್ನೊಂದು ಮುಂದಿನ ದೃಷ್ಟಿನಲ್ಲಿ ಸರ್ ಹೇಳ್ತಾ ಇದ್ದೀವಿ, ಒಂದೇನು ಮಾಡ್ತಾ ಇದ್ದೀವಿ, ಎಲ್ಲರೂ ಗಮನ ಕೊಡಿ. ನಮಗೆ ಮಳವಳ್ಳಿ ಸಂಪೂರ್ಣ ಸಾವಯವ ಕೃಷಿಕರ ಸಂಘ ಒಂದೇ ಬೆಳೆದ್ರು ನಾವಲ್ಲ, ತಾಲೂಕಲ್ಲೆಲ್ಲ ಮಾಡಬೇಕು ಅಂತಿದ್ವಿ.
ನೆಕ್ಸ್ಟ್ ಈ ಮದ್ದೂರಿನಲ್ಲಿ ನಮ್ಮ ಬಸವರಾಜೇಗೌಡರು ಬಂದವ್ರೆ. ಇನ್ನು ಸುಮಾರು ಜನ ಇದ್ದಾರೆ. ಮದ್ದೂರಿನವ್ರು ಯಾರಿದ್ರಿ? ಮದ್ದೂರು ತಾಲೂಕಲ್ಲಿ ಸಾವಯವ ಕೃಷಿಕರ ಸಂಘ ಆಗಬೇಕು. ಎಲ್ಲ ತಾಲೂಕಲ್ಲೂ ರೆಡಿ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ತಾಲೂಕಲ್ಲಿ ಇರಬೇಕು. ಮಂಡ್ಯದಲ್ಲಿ ಬಯಲುಸೀಮೆ ಸಾವಯವ ಕೃಷಿಕರ ಸಂಘ ಇದೆ, ಜಿಲ್ಲೆ ಮಟ್ಟದಲ್ಲಿದೆ. ಅದನ್ನು ನೇತೃತ್ವದಲ್ಲಿ ಮಾಡ್ಕೊಂಡು ನಾವೆಲ್ಲ ತಾಲೂಕಿನಲ್ಲೆಲ್ಲ ಮಾಡ್ಕೋಬೇಕು. ಇದನ್ನೇನಾದರೂ ನಾನೇ ಮೇಲೂ ನನ್ನ ಬಿಟ್ಟರೆ ಇಲ್ಲ ಅನ್ನೋ ಥರ ಆದರೆ ನಾವು ಯಾವುದೇ ಕಾರಣಕ್ಕೂ ಯಶಸ್ಸು ಸಾಧಿಸೋದಿಲ್ಲ. ನಾವೆಲ್ಲ ನಮ್ಮಿಂದ ನಾವೆಲ್ಲ ಸೇರಿ ಒಗ್ಗಟ್ಟಾಗಿ ಮಾಡಿದ್ರು ಮಾತ್ರ ಸಂಘಟನೆ ಎಂದಿದೆ. ನಮ್ಮ ಉಪಾಧ್ಯಕ್ಷ ಎಲ್ಲ ಬಂದು ಕೆಲವೆಲ್ಲ ಇದ್ದಾರೆ, ನಮ್ಮ ಬಯಲುಸೀಮೆಯವರೆಲ್ಲ ಬಂದಿದ್ದಾರೆ. ನಾವೆಲ್ಲ ಒಗ್ಗಟ್ಟಾಗಿ ಮಾಡ್ತಾಯಿದ್ವಿ. ವೆಂಕಟೇಶ್ ಎಷ್ಟು ಕಠಿಣ ಅಂದ್ರೆ ಅವ್ರು ಮಾತಾಡೋದು, ಒಬ್ಬ ಹಳ್ಳಿಯವರಾದ್ರೆ ಹೆಂಗೆ ಮಾತಾಡ್ತಾರೆ ಅಂದರೆ, ಒಬ್ಬ ಯೂರಿಯಾ ತಗೋಯ್ತಿದ್ದಂತೆ, ಬಿದ್ದೈತೆ ಎತ್ತಾಕೊಂತ, ಆ ವಿಷ ನಾವು ಮುಟ್ಟೋದಿಲ್ಲ ಅಂದ್ರಂತೆ. ಅಂದರೆ ಅಷ್ಟು ಕಠಿಣವಾಗಿರ್ಬೇಕು ನಾವು ಸಾವಯವ ರೈತ ಅಂದರೆ. ಆಮೇಲೆ ಸಾವಯವ ರೈತರನ್ನು ಹುಚ್ಚ ಅಂತಾರೆ, ಎಲ್ಲರಿಗೂ ಅನುಭವ ಆಗೋದೆ. ಅಲ್ಲಂದರಂತೆ ಏನೇ ಮಳವಳ್ಳಿಗೌಡರು ಹುಚ್ಚಿಟ್ಕೊಂಡಿದ್ದೇನೆ, ಇಲ್ಲ ಆ ದನಗಳಿಗೆ ಗೊಡ್ಡೆ ಸಿಗಾಕ್ತಾರೆ, ಒಂದು ಹಾಲು ಕರಿಯೋದು ಮಾಡೋದು ಅದೆಲ್ಲ ಹಾಲು ಕರಿ ಹಸ ತಂದ್ಕೊಂಡಿದ್ರೆ ಎಷ್ಟು ಸಂಪಾದನೆ ಮಾಡ್ಬೋದಾಯ್ತು ಅಂದ್ರೆ, ಅಣ್ಣ ಹಿಂಗಂತಾರೆ ಕಣಣ್ಣ ಅಂದ್ರು. ಇಂಡೈರೆಕ್ಟಾಗಿ ಹುಚ್ಚ ಅಂತಾರಲ್ಲ ಅಂದ್ರೆ ಅಣ್ಣ ನಿಮ್ಗೆ ಹೇಳುವಾಗ ಹುಚ್ಚ ಅನ್ಕಲಿ ಕಣಪ್ಪ ನಾವು ಹುಚ್ಚರೆ. ಇವತ್ತು ನಂಜೇಗೌಡರು ಎಷ್ಟು ಜನ ಹುಚ್ಚ ಅನ್ಕೊಂಡು ಅವ್ರು ತಮ್ಮನೆ ಕೇಳಿದ್ರು, ಸರ್ ಇದು ಮಾಡ್ತಿರೋದು ಸರಿಯಾ ಅಂದ್ರು. ಪುಣ್ಯವಾದ ಕೆಲಸ ಮಾಡ್ತಿದ್ದೀರಿ, ಅಮೃತ ಭೂಮಿ ಇದು, ಬೇರೆಯವ್ರು ಏನಾದರೂ ಹೇಳ್ಕೊಳ್ಳಿ, ತಲೆ ಕೆಡ್ಸ್ಕೊಬಿಡಿ. ವಿಷಮುಕ್ತ ಭೂಮಿ ಇದೆ, ವಿಷಮುಕ್ತ ಆಹಾರ, ಮುಂದಕ್ಕಿನ್ನು ಬೆಳೀತಾ ಹೋಗೋಣ. ಎಲ್ಲರೂ ಪ್ರತಿಯೊಬ್ಬರು ಆಸಕ್ತಿ ಆಗಬೇಕು. ಪ್ರತಿ ತಿಂಗಳು ಕೂಗ್ತಾ ಇದೀವಿ. ನಂಜೇಗೌಡರು ಹುಚ್ಚಿಡ್ಕೊಂಡು ಯಾಕೆ ಮಾಡಿದ್ದಾರೆ ಹೇಳಿ? ಅವ್ರಿಗೆ ಎಲ್ಲೆಲ್ಲಿ ನಾವು ಈಗ ಎಲ್ಲ ಕಡೆ ಬಂದಿದ್ದಾರೆ. ನಾವು ಹಾಗೆ ಪ್ರತಿಯೊಂದು ಕಡೆ ನೋಡಿ ಬೆಳಿಗ್ಗೆ ಹೇಳಿದ್ರೆ, ಅಣ್ಣ ನಾನು ಮೆಂಬರ್ ಆಗ್ತೀನಿ ಮಾಡ್ಕೊಳ್ಳಿ, ನನ್ನ ತೋಟಕ್ಕೂ ಬನ್ನಿ, ನಂಗೆ ಸಂತೋಷ ಆಗ್ತಾ ಇದೆ. ಶಾಂತಕೃಷ್ಣ ಇಂಥ ಹೆಣ್ಣು ಮಕ್ಕಳ ಜೊತೆಯಲ್ಲಿರುವಾಗ ನಾವೆಲ್ಲ ಜೊತೆಯಲ್ಲಿ ಸಹೋದರ ಭಾವದಿಂದ ನಾವು ಸಂಘ ಬೆಳೆಸೋಣ, ಸಮಾಜ ಪರಿವರ್ತನೆ ಮಾಡೋಣ. ಇನ್ನು ನಮ್ಮ ನಂಜೇಗೌಡರು ಒಂದು ವಿಚಾರ ಹೇಳಿದ್ರು, ನೈಸರ್ಗಿಕ ಕನ್ವರ್ಟ್ ಆಗಿ ಅಂತ. ನೈಸರ್ಗಿಕ ಅಂತ ಹೋಗಿದ್ರೆ ನಾವು ಇಷ್ಟು ಸಕ್ಸಸ್ ಆಗ್ತಾ ಇರಲಿಲ್ಲ. ಕಾರಣ ಹೇಳ್ಬಿಡ್ತೀನಿ, ನಂಜೇಗೌಡರ ದುಡ್ಡಿತ್ತು ಅಲ್ಲ, ದುಡ್ಡು ಅಂತಂದ್ರೆ ಅವ್ರೇನು ಇದಂತಲ್ಲ, ನಿಧಾನ ಮಾಡ್ತಾರೆ. ತೋಟನ ಮಾಡ್ಬೋದು, ತರಕಾರಿಗಳ ನಾವು ನೈಸರ್ಗಿಕವಾಗಿ ಬೆಳೀಕಾಗಲ್ಲ. ಆಮೇಲೆ ನಾವು ಏನಪ್ಪ, ನಾವು ಕೊಟ್ಟಿಗೆ ಗೊಬ್ಬರ ಹಾಕಿ ಮಾಡಿ ಅಂತೀವಿ. ಕೆಲವ್ರಿಗೆ ಈಗ ರಾಮಸ್ವಾಮಿ ಇವ್ರಿಗೆಲ್ಲ ಏನು ಮಾಡ್ತಾರೆ ಮಾಡಿ ಅಂತಂದರೆ ಅವ್ರಿಗೆ ಹಸುಗಳಿರಲ್ಲ, ಆಳುಗಳ ಸಮಸ್ಯೆ ಕಟ್ಟೋಗಿ ಎಲ್ಲಿಂದಲೋ ಬಂದು ಮಾಡ್ತಾ ಇರ್ತಾರೆ. ಅದರಿಂದ ನಾವೇನು ಮಾಡ್ತೀವಿ, ನಮ್ಮ ಒಂದು ಏನು ಹೇಳಿದ್ದಾರೆ ಅಂದರೆ ನಮ್ಮ ಗುರುಗಳು, ರಾಸಾಯನಿಕ ಗೊಬ್ಬರ ರಾಸಾಯನಿಕ ಔಷಧಿ ಸಿಂಪರಣೆ ಮಾಡದೇ ಇದ್ದರೆ ಅದು ಸಾವಯವ ಅಂತ ಕನ್ಸಿಡರ್ ಮಾಡಿ. ಇದೊಂದ ಮಾಡ್ತಾ ಬಂದರೆ ನಾವು ಯಾಕೆಂದರೆ ನಾವೊಬ್ಬರೇ ಬಾಳೋದಲ್ಲ, ಬೆಳೆಯೋದಲ್ಲ, ಬೇರೆಯವರು ಹೇಳ್ಕೋಬೇಕು ಅಂದರೆ ಕಠಿಣ ದಾರಿ ತೋರಿಸ್ಬಾರ್ದು. ಆ ದೃಷ್ಟಿಯಿಂದ ನೀವು ರಾಸಾಯನಿಕ ಔಷಧಿ ಯಾರು ಆಗ್ತಾ ಇಲ್ಲ, ರಾಸಾಯನಿಕ ಗೊಬ್ಬರ ಯಾರು ಆಗ್ತಾ ಇಲ್ಲ, ಅವರು ಸಾವಯವ ಕೃಷಿಕರು ಅಂತ ಹೇಳ್ಕೊತಾ ಇದ್ದೀವಿ. ಈಗ ನಾನು ಹಸುಗಳು ತಗೊಂಡಿದ್ದೀನಿ, ಕಟ್ತಿದ್ದೀನಿ, ಸಾವಯವ ಕೃಷಿ ಮಾಡ್ತಾಯಿದ್ದೀನಿ. ಮುಂದಿನ ದಿನಗಳಲ್ಲಿ ನಾನು ನಮ್ಮ ಮಕ್ಕಳು ಬರ್ತಾರೆ ಅಂತ ಆಗಿಲ್ಲ, ನನಗೂ 65 ವರ್ಷ ಆಯಿತು, ಡಾಕ್ಟ್ರಷ್ಟು ನಂಜೇಗೌಡರಷ್ಟು ಬದುಕ್ತೀವಿ ಅಂತ ನಮಗೆ ಗ್ಯಾರಂಟಿ ಇಲ್ಲ. ಯಾಕೆಂದರೆ ಆಹಾರ ಪದ್ಧತಿನಲ್ಲಿ ಅಲ್ಲ ಹೇಳಿ ಸರ್, ಇನ್ನು 5 ವರ್ಷ ಮಾಡುವ ಅಲ್ಲ ಸರ್ ಹೇಳಿದ್ದು, 5 ವರ್ಷ ಮಾಡ್ಬೋದು ಮಕ್ಕಳು.
ಯಾಕಪ್ಪ?
ಈಗ ನನಗಿಬ್ರು ಹೆಣ್ಮಕ್ಳು ಅಲ್ಲ, ನಮ್ಮ ಗುರುಗಳ ಆಶೀರ್ವಾದ.
ಯೋಗಾಸನ ಮಾಡ್ತೀವಿ, ಚೆನ್ನಾಗಿ ಬದುಕ್ತೆ ಕಣಪ್ಪ.
ನಾನು ಬದಲಾವಣೆ ಒಂದು ಹೇಳ್ಬಿಡ್ತೀನಿ. ಇಲ್ಲ,
ಆಯುರ್ವೇದಿಕ್.
ಮಧ್ಯ ಡಾಕ್ಟ್ರು ಮಾತಾಡಿರ್ಬೋದು, ಅವ್ರು ಮಾತಾಡೋದು ಅಕ್ಷರಶಃ ಸತ್ಯ. ಈಗ ನಮ್ಮದು ಎರಡು ಕಣ್ಣು, ಒಂದು ನಮ್ಮದು ಸಾವಯವ ಕೃಷಿ, ಇನ್ನೊಂದು ಯೋಗಾಸನ. ನಾನು ಇವತ್ತು ಡೈಲಿ ಮಾಂಸ ತಿಂತಾ ಇದ್ದೆ, ಡೈಲಿ ಒಂದೊಂದು ಕೆಜಿ ತಿಂತಾ ಇದ್ದೆ. ಅದ್ರ ಪರಿಣಾಮ ಶುಗರು, BP ಎಲ್ಲ ಬಂತು. ನಮ್ಮ ಗುರುಗಳಿದ್ದಾರೆ, ಅಲ್ಲಿಗೆ ಹೋದ್ಮೇಲೆ ಜೀವನದಲ್ಲಿ ಸಂಸ್ಕಾರವಂತಾಗಿದೆ. ಆದರೆ ಆಹಾರ ಪದ್ಧತಿ, ಜೀವನ ಶೈಲಿನ ಕಲ್ತಿರಲಿಲ್ಲ. ಇವತ್ತು ಕಾಫಿ, ಟೀ, ಹಾಲು, ಮಾಂಸ, ಮೊಟ್ಟೆ ಏನೂ ತಿನ್ನೋದಿಲ್ಲ. ಸಕ್ಕರೆ ತಗೊಂಡ್ರೆ ಕ್ಯಾನ್ಸರ್ ಬರ್ತದೆ. ಸೀಮೆ ಹಸುವಿನ ಹಾಲು ನಿಮಗೆ ಗೊತ್ತಲ್ಲ, ಅದರಲ್ಲಿ ಏನೇನು ಕಾಯಿಲೆಗಳು ಬರ್ತದೆ. ಆ ದೃಷ್ಟಿನಲ್ಲಿ ಹೋದವ್ರಿಗೆ ನಾಟಿ ಹಸು ಬೇಕಂತ ಹಾಲನ್ನೇ ಕಾಫಿನೇ ಬಿಟ್ಬಿಟ್ವಿ. ಈಗ ಬಂದಾಗ ಒಳ್ಳೆ ಬೆಲ್ಲ ಹಾಕಿರ್ತಾರೆ, ಒಳ್ಳೆ ಆಹಾರ ಕೊಡೋದ್ರಿಂದ ಕಾಫಿ ಟೀ ಕುಡ್ದಿರ್ತೀವಿ. ಅದರಿಂದ ಹೇಳ್ತಾ ಇರೋದು, ಯೋಗಾಸನ ಜೀವನ ಶೈಲಿನೂ ಅಳವಡಿಸ್ಕೋಬೇಕು, ಜೀವನ ಶೈಲಿ ಅಳವಡಿಸ್ಕೋಬೇಕು, ಆಹಾರ ಪದ್ಧತಿನೂ ಅಳವಡಿಸ್ಕೋಬೇಕು. ಆ ದೃಷ್ಟಿನಲ್ಲಿ ನಾವು ಆ ಸಾವಯವ ಪದಾರ್ಥಗಳನ್ನ ಫಸ್ಟು ನಮ್ಮ ರೈತರು ತಿನ್ನಬೇಕು. ನೀವು ಬೇರೆಯವ್ರಿಗೆ ಮಾರೋದಲ್ಲ, ನಾವು ಫಸ್ಟು ಸಾವಯವ ತಿನ್ನುವಂಥದ್ದನ್ನ ಬೆಳೆಸ್ಕೊಳ್ಬೇಕು. ನಾವು ಫಸ್ಟ್ ಸಕ್ಸಸ್ ಆದ ಕಾರಣ ಅಂದರೆ ಒಂದು ನಾಟಿ ಹಸು ಸಾಕಳಿ, ಅದ್ರಲ್ಲಿ ಬರ್ತಕ್ಕಂಥ ಹಾಲು ಕುಡೀರಿ, ಅದ್ರಲ್ಲಿ ಬರೋ ಸಗಣಿ ಗಂಜಲದಿಂದ ನೀವು ತರಕಾರಿ ಸೊಪ್ಪು ಬೆಳ್ಕೊಂಡ್ರೆ ಸುಧಾರಣೆ ಆಗ್ತದೆ ಅಂತ ಅನ್ನೋ ದೃಷ್ಟಿಯಲ್ಲಿ ಹೇಳ್ತಾ ಇದೀವಿ. ಎಷ್ಟಾಗ್ತದೆ ಅಷ್ಟು ಮಾಡ್ತಾ ಬನ್ನಿ. ಡಾಕ್ಟ್ರ್ ಹೇಳ್ದಂಗೆ ಸಡನ್ನಾಗಿ ಮಾಡ್ಬೇಡಿ, ಎಷ್ಟಾಯ್ತು ಅಷ್ಟು ಮಾಡಿ ಅಂತ ಹೇಳ್ತಾ ಇದ್ವಿ. ಅದೇ ರೀತಿಲಿ ಹೋಗ್ತಾ ಇದ್ವಿ. ಈಗ ನಂಜೇಗೌಡರು ಹೇಳ್ದಂಗೆ ಸಾವಯವ ಕೃಷಿಗೆ ಏನಕ್ಕೆ ಬನ್ನಿ ಅಂತಂದರೆ, ಸಡನ್ನಾಗಿ ನೈಸರ್ಗಿಕ ಬರಬೇಕಾದ್ರೆ ತೋಟ ಬರ್ಬೋದು. ಈಗ ಭತ್ತ, ಕಬ್ಬು, ರಾಗಿ, ತರಕಾರಿ ಸೊಪ್ಪು ಬರಲ್ಲ.
ಗದ್ದೆಗಳು ಬರಲ್ಲ.
ಆ ದೃಷ್ಟಿನಲ್ಲಿ ನಾವು ಅದನ್ನು ಹೇಳ್ತಾ ಇದ್ದೀವಿ ಹೊರತು ತೋಟ ಮಾಡೋದಿದ್ರೆ ನೈಸರ್ಗಿಕವಾಗಿ ಬನ್ನಿ,
ಸ್ಲೋಗೆ ಅಂದರೆ ಜಂಪಿಂಗ್ ಆಗಲೇಬೇಕು ನೀವು.
ಆಗಲೇಬೇಕು, ಹಾಗೆ ಆಗ್ತೀವಿ.
ಹ್ಞೂ, ಅದು.
ಅಲ್ಲಲ್ಲ, ನಾನಂತೂ ಇನ್ನು 2 ವರ್ಷ 3 ವರ್ಷ, ಯಾಕೆಂದ್ರೆ ಆಳಿನ ಸಮಸ್ಯೆ ಇದ್ರೆ ತೀವ್ರ ಸಮಸ್ಯೆ ಕಾಡ್ತಾ ಇರೋದ್ರಿಂದ. ನಂಜೇಗೌಡರು ಅವ್ರ ತಮ್ಮ ಇರೋದಕ್ಕೆ ಮಾಡ್ತವ್ರೆ, ತಮ್ಮ ಇಲ್ಲಾಂದ್ರೆ ಬೀಗ ಹಾಕ ಬರ್ತಾರೆ, ವಾರಿ ಕೆಲಸ ಬರ್ತಾರೆ. ನಾನು ಅಷ್ಟೇನೆ, ಬೀಗ ಹಾಕೊಂಡ್ ಬರ್ಬೇಕು ಅಂದ್ರೆ ಹಸುಗಳು ಇರಬಾರ್ದು, ಹಸುಗಳು ಇರಬಾರ್ದು ಅಂದರೆ ನೈಸರ್ಗಿಕ ಕೃಷಿಗೆ ಬರಬೇಕು. ನಾನು ಅದಕ್ಕಾಗಲೇ ರೆಡಿ ಆಗ್ತಾ ಇದ್ದೀನಿ. ಮುಂದೆ ಮಾಡೋದನ್ನ ನಂಜೇಗೌಡರು ಮಾಡಿದ್ದಾರೆ. ನಾವು ಏನಕ್ಕೊಂದು ತೋಟದಲ್ಲಿ ಇಡ್ತೀವಿ ಅಂದರೆ, ನಾನು ಹಾಕಿದ್ದೆ ಅಂದರೆ ನಂಜೇಗೌಡರು ಒಬ್ಬರು ಮಾದರಿ ರೈತ. ಅವ್ರು ಬಂದು ಅವ್ರು ಹಾಕೋದು ಊಟ ನೋಡ್ಕೊಳ್ಳೋದು, ಅವ್ರನ್ನ ಹೊಗಳ್ಬಿಟ್ಟು ಹೋಗೋದಲ್ಲ, ಅದನ್ನು ನಾವು ಅಳವಡಿಸ್ಕೋಬೇಕು. ನೋಡಿ, ಒಂದು ನೀವು ಅಬ್ಸರ್ವ್ ಮಾಡಿದ್ರೆ ಗಮನಿಸಿ, ಯಾವುದೇ ಕಾರಣಕ್ಕೂ ನೀರು ಹೊರಗಡೆ ಹೋಗ್ತಾ ಇಲ್ಲ. ನಿಮ್ಗೆ ಅದೇ ಪ್ಲಸ್ ಪಾಯಿಂಟ್. ನಂಜೇಗೌಡರು ಅದ್ರ ತುಂಬ ಎತ್ತರ ಕೊಟ್ಟೋಯ್ತಾರೆ, ಅದನ್ನು ಮಾಡ್ಕೊಂಡಿದ್ದಾರೆ. ಅವ್ರು ಏನು ಇಲ್ಲದೇ ಮಾಡಿರೋದು ಎಲ್ಲ ಸುಮಾರು ಜನ ಮಾಡಿದ್ದಾರೆ, ಬಟ್ ನೀರು ಹೊರಗಡೆ ಹೋಗ್ದಂಗೆ ಮಾಡಿದಾರಲ್ಲ, ಅದು ಬಹುಮುಖ್ಯ ಆಗ್ತದೆ. ಇಲ್ಲ ಅಂದರೆ ಇಷ್ಟಕ್ಕೆ ನೀರಾಗಿ ಈ ಸರಿ ನಿಮಗೆ ಗೊತ್ತು ನೀರಿಗೇನು ತೊಂದರೆ ಆಯಿತು, ಮಳೆ ಇಲ್ಲ ಅಂತ, ಅದರಲ್ಲಿ ಅವ್ರು ತೋಟನೇ ಹಾಳಾಗಬೇಕಾಗಿತ್ತು. ಉಳ್ಕೊಂಡಿದ್ರ ಕಾರಣ ಅಂದರೆ ನೈಸರ್ಗಿಕವಾಗಿ ಮಾಡೋದ್ರಿಂದ. ಆದಷ್ಟು ನೈಸರ್ಗಿಕವಾಗಿ ಬನ್ನಿ, ಆಗಿಲ್ಲ ಅಂದರೆ ಸಾವಯವ ಮಾಡಿ. ಕುಂಡಗಣ್ಣಿಗಿಂತ ಮೆಳಗಳ ಮೇಳು ಅನ್ನೋಂಗೆ ಅದನ್ನು ಮಾಡ್ಕೊಂಡು ಯಾವುದೇ ಕಾರಣಕ್ಕೂ ಪ್ರಮಾಣ ಮಾಡಿ ರಾಸಾಯನಿಕ ಔಷಧಿ ಆಗಲಿ ಸಿಂಪಡಣೆ ಆಗಲಿ ಮಾಡಬೇಡಿ.
ಮುಟ್ಟಲ್ಲ, ಹಾಕಲ್ಲ ಅಂತ ಪ್ರಮಾಣ ಮಾಡಿ.
ಇಷ್ಟು ನೀವು ಪ್ರಮಾಣ, ನಿಮ್ಗೆ ಇಷ್ಟೇ ಸಾಕು, ನೀವು ಎದೆ ಮುಟ್ಟು ಮಾಡ್ಕೊಳ್ಳಿ ಅಷ್ಟೇ. ನಾನು ಯಾವ ಸರ್ಟಿಫಿಕೇಟ್ ಕೇಳಲ್ಲ.
ಆತ್ಮಸಾಕ್ಷಿ.
ಆತ್ಮಸಾಕ್ಷಿ, ಆತ್ಮವಂಚನೆ ಮಾಡ್ಕೋಬೇಡಿ. ರೈತ ಯಾವತ್ತಿದ್ರು ಹಿಂಗನ್ನೂ ಹೊರತು ಹಿಂಗಲ್ಲ, ಆತ್ಮವಂಚನೆ ಮಾಡ್ಕೋಬೇಡಿ ಅಂತ ಹೇಳ್ತಾ ದಯವಿಟ್ಟು ಮೀಟಿಂಗ್ಗಳು ಮಾಡಿದಾಗ ಎಲ್ಲ ಬನ್ನಿ. ಜೊತೆಗೆ ನಿಮ್ಮ ಸ್ನೇಹಿತರುಗಳು ಕರ್ಕೊಂಬನ್ನಿ, ನಂಜೇಗೌಡರು ಕರ್ಕೊಂಬನ್ನಿ, ಒಳ್ಳೆಯವ್ರನ್ನೆಲ್ಲ ಕರ್ಕೊಂಬಂದವ್ರು. ಚಿಕ್ಕಣ್ಣವ್ರೆ, ಇವ್ರನ್ನೆಲ್ಲ ಅಡ್ರೆಸ್ ತಗೋಬೇಕು, ಎಲ್ಲರನ್ನೂ ಅಡ್ರೆಸ್ ತಗೊಳ್ಳಿ. ದಯವಿಟ್ಟು ನಿಮ್ಗೆ ಎಷ್ಟೆಷ್ಟು ಜನ ಅವರೇ ರೈತರನ್ನೆಲ್ಲ ಕರ್ಕೊಬನ್ನಿ ಅಂತ ಹೇಳ್ತಾ, ಚಂದ್ರಶೇಖರ್ ನಮಗೆ ಕೆಲವರೆಲ್ಲ ಸ್ವಲ್ಪ ನಮ್ಮಿಂದ ಯಾಕೋ ದೂರ ಆಗ್ತಾಯಿದ್ರು. ಇನ್ನು ಮುಂದಕ್ಕೆ ಅಣ್ಣ ಮಾತಾಡ್ತೀರಾ? ಮಾತಾಡ್ತೀರಾ? ನೆಕ್ಸ್ಟ್ ನಿಮ್ಮ ಜವಾಬ್ದಾರಿ. ನೀವೆಲ್ಲ ಎಲ್ಲ ನಿಜವಲ್ಲ ಅವ್ರ ಬಗ್ಗೆ ನೀವು ಇಲ್ಲೆಲ್ಲರಿಗೂ ಸೀನಿಯರ್ ಮಟ್ಟು ತಿಳ್ಕೊಂಡಿರುವಂಥ ವ್ಯಕ್ತಿ, ಯಾಕೂ ಬರ್ತಾ ಇರಲ್ಲ ಅವ್ರು ಕೆಲವು ವೈಮನಸ್ಸಿಂದ.
ಇಲ್ಲಿ ತೋಟದಲ್ಲಿ ನೈಸರ್ಗಿಕ
ನಾವು ಎಳ್ಕೊಂಡ್ ಬರ್ತಾ ಇದೀವಿ ಅವ್ರನ್ನ ಮುನ್ನೆಲೆಗೆ. ಇನ್ನು ಮುಂದಕ್ಕೆ ಮದ್ದೂರು ತಾಲೂಕಲ್ಲಿ ನಾವು ಎಲ್ಲ ತಾಲೂಕಲ್ಲೂ ಕಟ್ಟಬೇಕು, ನೀವೆಲ್ಲ ನಿಂತ್ಕೋಬೇಕು.
ಬೆಳಿಗ್ಗೆ ಇದು ಹಾಸ್ಟೆಲ್
ಕೈ ಮುಗಿದು ಕೇಳ್ಕೊತೀವಿ, ನಾವೆಲ್ಲ ಪರಿವರ್ತನೆ ಮಾಡೋಣ.
ಬೆಳಿಗ್ಗೆ ತಗೋಣ
ಒಳ್ಳೆ ಪವಿತ್ರವಾದ ಕೆಲಸ. ನೀವು ದೇವ್ರಿಗೆ 10 ಕೋಟಿ 40 ಕೋಟಿ ಕೊಡುವಂಥ ಕೆಲಸ ಬೇಡ. ತಂದೆ ತಾಯಿಗೆ ಇಟ್ಟಿಕ್ಕಿದ್ರೆ ದೇವ್ರನ್ನ ಕೈ ಮುಗಿಲೇಬೇಡಿ,
ತೋಟದಲ್ಲಿ ಮೀಟಿಂಗ್ ಇದೆ, ನೈಸರ್ಗಿಕ ಕೃಷಿಕರ ಮೀಟಿಂಗು.
ಭೂಮಿಗೆ ವಿಷ ಉಣಿಸುವಂಥದ್ದು ಬೇಡ. ಅದರಿಂದ ನೀವೆಲ್ಲ ದಯವಿಟ್ಟು ಮುನ್ನೆಲೆಗೆ ಬನ್ನಿ ಅಂತ ಹೇಳ್ತಾ ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ, ಎಲ್ಲರೂ ಜೊತೆ ಸೇರೋಣ.
ನಮ್ಮದು ಕಾಲೇಜ್ ಹತ್ರನೇ ಹೋಗಿ, ನಮ್ಮೂರಿಂದ 2 ಕಿಲೋಮೀಟರ್.
ದಯವಿಟ್ಟೆಲ್ಲ ಸದಸ್ಯರಾಗಿ. ಆಮೇಲೆ ನಾವು ಡಿವೈಡ್ ಮಾಡ್ಬಿಡ್ತೀವಿ, ತಾಲೂಕು ವೈಸ್ ಎಲ್ಲ ಡಿವೈಡ್ ಮಾಡ್ಬಿಡ್ತೀವಿ.
ಹೋಗಿ ಮನಸ್ಸರ ಹತ್ರ ಕೊಟ್ಬಿಟ್ಟು ಸೈನ್ ಹಾಕ್ಸಿ ಇದು ಮಾಡಿ,
ಈಗ ಬಂದಿರೋ ದಯವಿಟ್ಟು ನೀವು ಸದಸ್ಯರಾಗಬೇಕು. 1,500 ಕೊಟ್ಟು ಸದಸ್ಯರಾಗಿ ನಂತರ ನಿಮ್ಮ ಸಂಪರ್ಕದಲ್ಲಿರ್ತೀವಿ, ನಿಮ್ಮ ನಿಮ್ಮ ತೋಟದಲ್ಲೂ ಮಾಡ್ತೀವಿ.
ಆಮೇಲೆ ಬಂದು ಮಾತಾಡ್ತೀನಿ.
ನಮ್ಮ ಕಾರ್ಯದರ್ಶಿಗಳನ್ನೆಲ್ಲ ನಾವು ಮಧ್ಯೆ ಹೋಗಲ್ಲ. ಮಧ್ಯದಲ್ಲಿ ನೋಡಿ ನಮ್ಮ ಶಾಂತಕೃಷ್ಣ ನಮ್ಮ ಸಹೋದರಿ ಅವ್ರ ತೋಟದಲ್ಲಿ ಇಡಬೇಕು ಬನ್ನಿ ಅಂದಿದ್ದಾರೆ. ಅವರು ಚೆನ್ನಾಗಿ ಮಾಡಿದ್ದಾರೆ 20 ಎಕರೆ. ಒಂದು ಹೆಣ್ಮಕ್ಳು ಹೇಗೆ ಮಾಡಿದ್ದಾರೆ ನಾವು ಹೋಗಿ ನೋಡೋಣ. ಎಲ್ಲೇ ಮಾಡಿದ್ರು ಕಷ್ಟ ಸುಖ ನೋಡಿ. ಒಂದು ಹೆಣ್ಮಗಳು ಅಲ್ಲಿಂದ ಹಿಂದೆ ಮುಂದೆ ಗೊತ್ತಿಲ್ಲ, ಯಾವುದೋ ಕಾಡೊಳಗೆ ಬಂದರೆ ಎಷ್ಟು ಕಷ್ಟ. ನಮ್ಮ ಮಳವಳ್ಳಿಯವರು ಹತ್ರದವರೇ ಬರೋಕ್ಕಾಗಿಲ್ಲ. ಆ ಹೆಣ್ಮಗಳು ಬಂದವಳೆ ಅಂದ್ರೆ ನಾವು ಮೈಸೂರಲ್ಲಿ ಹೋಗೋದು ಕಷ್ಟ, HD ಕೋಟೆ. ಸಭೆಗೆ ಎಲ್ಲ ಬನ್ನಿ, ವಿಚಾರಗಳು ತಿಳ್ಕೊಬೋದು, ಸಾಧಕರುಗಳು ಪರಿಚಯ ಆಗ್ತದೆ, ರೈತರ ಸ್ನೇಹ ಬೆಳೀತದೆ, ಜ್ಞಾನ ಬೆಳೀತದೆ ಅಂತ ಹೇಳ್ತಾ ಎಲ್ಲರೂ ಇದೇ ರೀತಿ ಸಹಕಾರ ಇರಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ರೈತ.